ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ನೈಟ್ ಚಪಾತಿನೂ ಬೀಟ್ರೂಟ್ ಪಲ್ಯ ಇತ್ತಲ್ಲ, ಸೊ ಅದನ್ನೇ ತಿಂದ್ಕೊಂಡು ಏನು ಅಡುಗೆ ಮಾಡೋದು ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡಿ ಮಾಡಿ ಸಾಕಾಗಿ ನಮ್ಮ ಮನೆ ಮುಂದೆಗಡೆನೇ ಡ್ರಮ್ ಹತ್ರ ಅನ್ಗೊನೆ ಸೊಪ್ಪು ಬಿಟ್ಟಿತ್ತು. ಮತ್ತು ಅಲ್ಲಂಗೆ ಇನ್ನೂ ಒಂದು ಎರಡು ಮೂರು ಥರ ಸೊಪ್ಪು ಬಿಟ್ಟಿತ್ತು. ಒಂದು ಐದೇ ನಿಮಿಷಕ್ಕೆ ಸಾಂಬಾರಿಗೆ ಬೇಕಾಗುವಷ್ಟು ಸೊಪ್ಪು ಸಿಕ್ತು. ಅದು ಅದನ್ನೆಲ್ಲ ತೊಗೊಂಬಂದು ಕಿತ್ತಿಟ್ಟು ಮಸೊಪ್ಪು ಮಾಡಿಬಿಟ್ಟು ಒಂದೇ ಸಲ ಅಡುಗೆ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಪ್ರಮೋದ್ ಅವ್ರು ಬಂದ್ಬಿಟ್ಟು ಬೇಡ ತಿಂಡಿನೂ ಬೇಕು ಅಂತ ಅಂದರು. ಅದಕ್ಕೆ ಫಸ್ಟು ಇನ್ನೇನು ಥರ ತಂದುಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಸೊಪ್ಪೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಸಾರು ಮಾಡಿಟ್ಬಿಟ್ಟು ಆಮೇಲೆ ಮತ್ತೆ ತಿಂಡಿ ಮಾಡೋಣ ಅಂತ ಅಂದ್ಕೊಂಡು ಏನೊಂದು ಹಿಡಿಯಷ್ಟಿತ್ತು, ಅದಕ್ಕೆ ಒಂದೆರಡು ಕಾಳುಗಳು ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ತೊಗರಿಬೇಳೆ ಇರಲಿಲ್ಲ, ಅದಕ್ಕೆ ಈಗ ಹೆಂಗಿದ್ರು ಬೇಸಿಗೆ ಅಲ್ವಾ ಅಂದ್ಬಿಟ್ಟು ಬರೀ ಹೆಸರು ಕಾಳೆ ಹಾಕಿ ಟೊಮೊಟೊನೂ ಸಹ ಜಾಸ್ತಿ ಇತ್ತು ಅಲ್ವಾ, ಅದನ್ನು ಸಹ ಒಂದು ನಾಲ್ಕು ಹಾಕ್ಬಿಟ್ಟು ಗಟ್ಟಿಗೆ ಸಾಂಬಾರು ಮಾಡಿಟ್ಟೆ. ಮಾಡಿಟ್ಟು ಹಂಗೆ ತಿಂಡಿನೂ ಮಾಡಿಬಿಟ್ಟು ನೀನು ರೆಡಿ ಆಗಿಬಿಟ್ಟು ಊರಿಗೆ ಹೋಗು ಅಂತ ಅಂದರು. ನನಗೆ ಫುಲ್ ಶಾಕ್ ಆಗೋಯಿತು, ಊರಿಗೆ ಹೋಗು ಅಂತಿದ್ದಾರಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಇಲ್ಲ ನಾನೇನು ಹೋಗಲ್ಲ ಬಿಡು ಅಂತ ಅಂದೆ. ಆಮೇಲೆ ಇಲ್ಲ ನಿಮ್ಮಮ್ಮನೂ ಬರ್ತಾ ಇದ್ದಾರಂತೆ ಹೋಗು ಅಂತ ಅಂದರು. ಅದಕ್ಕೆ ಸಾಂಬಾರು ಸಹ ಮಾಡಿಟ್ಟು ತಿಂಡಿನೂ ಮಾಡಿಟ್ಟು ತಿಂದು ಸಾಂಬಾರೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ, ಹೊರಡೋಕ್ಕೆಲ್ಲ ಸ್ವಲ್ಪ ಟೈಮ್ ಆಯ್ತಲ್ಲ. ಅಂದರೆ ಸಾಂಬಾರು ಮಾಡಿಟ್ಟೆ, ಬಟ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹೊರಡ್ಬೇಕಿತ್ತಲ್ಲ ಆ ಗಡಿಬಿಡಿಲಿದ್ದೆ. ಅದಕ್ಕೆ ತಿಂಡಿ ಒಂದು ಮಾಡಿಬಿಟ್ಟು, ತಿಂಡಿನೂ ಟೊಮೊಟೊ ಜಾಸ್ತಿ ಇತ್ತಲ್ವ, ಆ ಟೊಮೊಟೊ ಬಾತ್ ಥರ ಮಾಡಿಬಿಟ್ಟೆ. ಬಾಕ್ಸಿಗೂ ಹಾಕ್ಕೊಂಡು ಹೋಗ್ಬೇಕಿತ್ತು, ಇಲ್ಲ ಪಾಪ ಅರ್ಧ ರೋಡಲ್ಲಿ ಕೇಳ್ತಾನೆ ಅಂದ್ಬಿಟ್ಟು ಬಾಕ್ಸ್ಗೆ ಹಾಕ್ಕೊಂಡೆ, ನಾನು ತಿನ್ನೋಕ್ಕಾಗುತ್ತೆ ಅಂದ್ಬಿಟ್ಟು. ಸಾರು ಮಾತ್ರ ಸೂಪರಾಗಿತ್ತು, ಆದರೆ ನನಗೆ ತಿನ್ನೋ ಯೋಗ ಇರಲಿಲ್ಲ. ಮಾಡಿಟ್ಬಿಟ್ಟು ಟೊಮೊಟೊ ಬಾತ್ ಮಾಡಿದ್ನಲ್ಲ, ಅದು ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಂಡು ಹೊರಟೆ ನಾನು. ಚಿಕ್ಕವನ್ನ ಕರ್ಕೊಂಡು, ದೊಡ್ಡವನ್ನ ಅವ್ರ ಅಜ್ಜಿ ಹತ್ರ ಬಿಟ್ಬಿಟ್ಟು ಹೋಗಿದ್ದು ನಾನು. ಬೆಳಗ್ಗೆ ಎದ್ದಿದ್ದು ಏಳು ಗಂಟೆ ಏಳುವರೆ ಆಗಿತ್ತು. ಹತ್ತು ಹತ್ತುವರೆ ಅಷ್ಟೊತ್ತಿಗೆಲ್ಲ ಹೊರಟು ರೆಡಿಯಾಗಿರು, ಕರ್ಕೊಂಡೋಗಿ ಬಸ್ ಸ್ಟಾಪ್ ಹತ್ರ ಬಿಡ್ತೀನಿ ಬಸ್ ಹತ್ಸೋಕ್ಕೆ ಅಂತ ಅಂದರು. ಎಲ್ಲ ಬೇಗ ಬೇಗ ಮಾಡಿಕೊಂಡು ನಾನು ಸಹ ಸ ರೆಡಿಯಾಗಿ ಪಾಪನಿಗೂ ಸಹ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಹೊರಡೋ ಅಷ್ಟೊತ್ತಿಗೆ ಆಯಿತು. ಒಂದು ಹತ್ತು ಹತ್ತುವರೆ ಅಷ್ಟೊತ್ತಿಗೆ ಅಮ್ಮನೂ ತುಮಕೂರಿಗೆ ಬಂದಿದ್ದರು. ಪಿಕಪ್ ಮಾಡಿಕೊಂಡು ಅವ್ರಿಗೇನೋ ಸ್ವಲ್ಪ ಕೆಲಸ ಇತ್ತಂತೆ ಬ್ಯಾಂಕ್ ಬಿಟ್ಟು ಬಂದಿದ್ದರು. ಹಂಗೆ ಜೊತೇಲಿ ನನ್ನ ಕರ್ಕೊಂಡು ಹೋದರು.
ಪಾಪನ ಕರ್ಕೊಂಡು ಒಬ್ಬಳೇ ಇನ್ನೇನು ನಾಳೆ ಹೋಗೋದು ಅಂದರೆ ಸೋಮವಾರ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಆದರೆ ಆವತ್ತೇ ಅಮ್ಮ ಬಂದ್ರಲ್ಲ ಅಂದ್ಬಿಟ್ಟು ಅಮ್ಮನ ಜೊತೆ ಹೋದ್ವಿ. ಅವರು ಎಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ, ಮನೆಗೆ ಸೇರೋ ಅಷ್ಟೊತ್ತಿಗೆ ಒಂದು ಮೂರು ಗಂಟೆ ಮೂರುವರೆ ಆಗೋಯಿತು.
ಬಿತ್ತು ಬಿತ್ತು ಮಾಡಿ. ಬಂಗಾರಿ ನಂದು ಗುರಿ ಗುರಿ ಬಂಗಾರಿ. ಚಾವನ ಬಿಟ್ಕೊಂಡಕ್ಕೆ ಚಾವನ ಬಿಟ್ಕೊಂಡಕ್ಕೆ ತಡ್ಡಿನೇ ಹಾಕ್ಲ ಬಂಗಳ.
ಅಡುಗೆ ಮಾಡಿ ಊಟ ಮಾಡಿ, ಅಂದರೆ ಬಸ್ಸಲ್ಲಿ ಹೋಗಿ ಬಂದು ಸ್ವಲ್ಪ ಸಾಕಾದಂಗೆ ಆಗೋಗಿತ್ತಲ್ಲ, ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಅಮ್ಮನ ಮನೆಗೆ ಹೋದ್ರೆ ಹೋದರೆ ವೀಡಿಯೋ ಮಾಡೋ ಇಂಟ್ರೆಸ್ಟು ಸಹ ಇರಲ್ಲ, ಅವ್ರ ಜೊತೆನೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ. ಮತ್ತು ಬೆಳಗ್ಗೆಗೆ ಹಾಸ್ಪಿಟಲ್ಗೆ ಹೋಗಬೇಕಿತ್ತು ಚಿಕ್ಕವನಿಗೆ ತೋರಿಸ್ಕೊಂಬರೋಕ್ಕೆ.
ಇಲ್ಲ
ಅಂದರೆ ಡೇಟ್ ಕೊಡ್ತೀವಿ ಬನ್ನಿ ಅಂತ ಅಂದಿದ್ದರು. ಇಲ್ಲ ಏನಾದರೂ ಫ್ರೀ ಇತ್ತು ಅಂದರೆ ಆಪ್ರೇಷನ್ ಸಹ ಮಾಡ್ತೀವಿ ಅಂತ ಹೇಳಿದರು. ಹೋಗೋಣ ನೋಡೋಣ ಕೇಳೋಣ ಅಂತ ಹೊರಟಿದ್ವಿ. ಬೆಳಗ್ಗೆನೇ ಅಮ್ಮ ಸಪ್ಪೆಸರು ಮಾಡಿ, ಅಂದರೆ ಬೇಳೆ ಕಟ್ಟು ಮಾಡಿ ರೈಸ್ ಮಾಡಿದರು. ಬೇಳೆಕಟ್ಟು ಮತ್ತು ಸ್ವಲ್ಪ ಅನ್ನನ ಒಂದು ಚಿಕ್ಕ ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ ಪಾಪಂಗೆ ಅಂತ. ಅಲ್ಲೇ ಊಟನೂ ಸಹ ಮಾಡ್ಕೊಂಬಿಟ್ಟಿದ್ದೆ, ಹೊಟ್ಟೆ ತುಂಬ ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ನಾನು ಸದ್ಯ ಆಪ್ರೇಷನ್ ಈಗಲೇ ಅಡ್ಮಿಟ್ ಆಗಿಬಿಟ್ಟು ಮಾಡಿಬಿಡ್ತೀವಿ ನಾಳೆ ಅಂತ ಅಂತಾರೆ ಅಂದ್ಕೊಂಡು ಎಲ್ಲ ಲಗೇಜ್ ತುಂಬ್ಕೊಂಡು ಹೋಗಿದ್ದೆ. ಬಟ್ ಆದರೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು, ಅಯ್ಯ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ ಅಂತ. ಅವನು ಸಹ ರೆಡಿ ಮಾಡಿದ್ದೆ, ನಾನು ಸಹ ರೆಡಿಯಾಗಿ. ಆ್ಯಕ್ಚುಲಿ ಈ ಸ್ವೆಟ್ರ್ ತುಂಬ ಇಷ್ಟ ಆಗಿತ್ತು. ಅಂದರೆ ನಾವು ಸ್ವಲ್ಪ ಬೇಗ ಹೊರಡ್ತಿದ್ವಲ್ಲ ಅಂದ್ಬಿಟ್ಟು ಸ್ವೆಟರ್ ಹಾಕ್ಕೊಂಡಿದ್ದೆ. ಬಸ್ಸಲ್ಲಿ ಹೋಗಿ ಸೆಕೆ ಆಯಿತು ಅಂತ ಅಂದ್ಬಿಟ್ಟು ತೆಗ್ದು ಸೈಡಿಗೆ ಇಕ್ಕದೆ ಅಷ್ಟೇ, ಸ್ವೆಟ್ರೇ ಮಂಗ ಮಾಯ ಆಗೋಗ್ಬಿಟ್ಟೈತೆ.
ಅಲ್ಲ ಬಿಡಿಸ್ಬಿಡ್ತೀನಿ ನೋಡಲಿ.
ಅಥವಾ ನಾನೇ ಮರ್ತು ಬಂದ್ನಾ ಅಥವಾ ಯಾರಾದರೂ ಎತ್ಕೊಂಡ್ರ ಏನಾಯಿತು ಅಂತಲೇ ಗೊತ್ತಿಲ್ಲ.
ಬಾಯ್ ಬಾಯ್.
ಒಟ್ಟು ಈ ಸ್ವೆಟ್ರು ಮಿಸ್ ಮಾಡಿಕೊಂಡೆ ಬಸ್ಸಲ್ಲಿ. ಹೋಗಲಿ ಬಿಡಿ, ಯಾರೋ ಬೇರೆ ಮಕ್ಳು ಹಾಕ್ಕೊತಾರಷ್ಟೇ, ಏನು ಮಾಡೋಕ್ಕಾಗಲ್ಲ. ನಮ್ಮನೆ ಬಟ್ ಬಿಟ್ಟಿದ ತಕ್ಷಣ ಬಿಟ್ಟೆ ನಾನು. ಒಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಬಿಟ್ಟೆ ಮನೇನ. ನಮ್ಮನೆ ಹತ್ರ ಮಾರ್ಕೆಟು, ಮನೆ ಹಿಂದೆಯೇ ಮಾರ್ಕೆಟ್ ಇರೋದು. ರೋಡೆಲ್ಲ ಗಿಜಿ ಗಿಜಿ ಅಂತ ಇತ್ತು. ಅಲ್ಲಿಂದ ಮೆಜ ಸಾರಿ ಮೆಜೆಸ್ಟಿಕ್ ಅಲ್ಲ, ಮಾರ್ಕೆಟ್ ಬಸ್ ಹತ್ತಿ ಮಾರ್ಕೆಟಲ್ಲಿ ಇಳಿದೆ. ಅಲ್ಲೇ ನಾನು ಸ್ವೆಟ್ರ್ ಮಿಸ್ ಮಾಡ್ಕೊಂಡಿದ್ದು ಪಾಪಂದು. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರಷ್ಟು ನಡಿಬೇಕು. ಯಾವ ಹಾಸ್ಪಿಟಲ್ ಅಂತ ಹೇಳ್ತೀನಿ, P M S S Y ಅಂತ, ವಾಣಿ ವಿಲಾಸ್ ಹತ್ರ ಇದೆ. ಪ್ರಧಾನಮಂತ್ರಿ ಬಿಲ್ಡಿಂಗ್ ಅಂತ ಕರೀತಾರೆ. Bengaluru Medical College and Research Institute super speciality hospital. P M S S Y ಅಂತಂದರೆ ಆಲ್ಮೋಸ್ಟ್ ಆಲ್ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಇದು ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲೇ ತುಂಬ ಒಂಥರ ಚೆನ್ನಾಗಿದೆ, ಎಲ್ಲ ಕ್ವಾಲಿಟಿನೂ ಅಷ್ಟೇ.
ಹಾಸ್ಪಿಟಲ್ಲು ಅಷ್ಟೇ ತುಂಬ ಕ್ಲೀನಾಗಿದೆ ಒಳಗಡೆ. ಎಂಟ್ರೆನ್ಸಲ್ಲಿ ಸ್ವಲ್ಪ ಗಿಜಿಗಿಜಿ ಅಂತಿರುತ್ತೆ, ಬಟ್ ಆದರೂ ತುಂಬ ಸ್ಟ್ರಿಕ್ಟ್ ಇದೆ ಅಲ್ಲೆಲ್ಲ. ನಾವು ಒಂದಿನ ಅಡ್ಮಿಂಟ್ ಆಗಿದ್ವಲ್ಲ, ತುಂಬ ಕ್ಲೀನ್ ಅಂದರೆ ಸಿಕ್ಕಾಪಟ್ಟೆ ಕ್ಲೀನು ಒಳಗಡೆ ಮಾತ್ರ. ಊಟನೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಪೇಷಂಟ್ಗೆ ಮತ್ತು ಜೊತೆಲಿರೋರಿಗೆ ಕೊಡ್ತಾರೆ ಒಬ್ರಿಗೆ, ತುಂಬ ಚೆನ್ನಾಗಿರುತ್ತೆ ಊಟನೂ ಸಹ. ಕೆಲವೊಬ್ರು ಹೇಳ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲು ಏನು ಎತ್ತ ಅಂತ, ಬಟ್ ಈ ಹಾಸ್ಪಿಟ್ಲು ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆಪ್ರೇಷನ್ನು ಅಷ್ಟೇ ಅಂತ ಚೆನ್ನಾಗಿ ಮಾಡ್ತಾರಂತೆ. ಅಂದರೆ ನಾವೇನು ಮಾಡಿಲ್ಲ, ಒಂದಿನ ಅಡ್ಮಿಂಟ್ ಆಗಿದ್ವಲ್ಲ, ಅಕ್ಕಪಕ್ಕ ಎಲ್ಲ ಕೇಳಿದ್ವಲ್ಲ, ಅವರು ಅಷ್ಟೇ ಎಲ್ಲ ಒಳ್ಳೆಯ ಅಭಿಪ್ರಾಯ ಹೇಳಿದ್ರು. ಏನಿಲ್ಲ, ಚೆನ್ನಾಗಾಗುತ್ತೆ, ಬೇಗ ಹುಷಾರಾಗುತ್ತೆ, ಮಕ್ಳಿಗೂ ಅಷ್ಟೇ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ ಅಂತಲೇ ಅವರು ಹೇಳಿದ್ದು. ಸೊ ಅದಕ್ಕೋಸ್ಕರ ನಾನು ಧೈರ್ಯ ಮಾಡಿ ಇಲ್ಲ ಇಲ್ಲೇ ಅಡ್ಮಿಟ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದು. ನನಗೂ ಸ್ವಲ್ಪ ಹಿಂಜರಿಕೆ ಇತ್ತು ಫಸ್ಟು, ಏನೋ ಎತ್ತೋ ಅಂತ. ಇದೇ ಅದು ಹಾಸ್ಪಿಟಲ್ಲು. ನಾನು ಸ್ವಲ್ಪ ಸೈಡಿಂದ ಬಂದೆ. ಮೇಯ್ನ್ ಎಂಟ್ರೆನ್ಸ್ ಆ ಕಡೆಯಿಂದ ಬರಬೇಕು ಅಂದರೆ ಸ್ವಲ್ಪ ಅಲ್ಲಿ ಹೋಟ್ಲಿದೆ, ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು, ಗಾಡಿಗಳೆಲ್ಲ ಓಡಾಡುತ್ತೆ ಅಂದ್ಬಿಟ್ಟು ಈ ಕಡೆ ಸೈಡಿಂದ ಬಂದೆ. ಅಲ್ಲಿ ಅವರು ಇವತ್ತಾಗಲ್ಲ ಅಂದ್ಬಿಟ್ಟು ಡೇಟ್ ಕೊಟ್ರಲ್ಲ, ಸೊ ಅದಕ್ಕೋಸ್ಕರ ನಾನು ಡೈರೆಕ್ಟ್ ಅಲ್ಲಿಂದ ಹೆಸರುಘಟ್ಟದಲ್ಲಿ ನಮ್ಮ ಮಾಮವ್ರ ಮನೇಲಿ ಜಾತ್ರೆ ಇತ್ತು ಬಸವನ ದೇವಸ್ಥಾನದಲ್ಲಿ, ಅಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿದರು. ನನ್ನ ಸಹ ಹಾಗೆ ಕರೆದ್ರು, ನಾನು ಹೋಗಿದ್ದೆ. ಜಾತ್ರೆ ಎಲ್ಲ ನೋಡಿ ಅವರೆಲ್ಲ ಹೊರಟೋದ್ರು ಸಂಜೆ ಅಷ್ಟೊತ್ತಿಗೆ. ಅವ್ರು ಒಂದಿನ ಮುಂಚೆ ಬಂದಿದ್ರು, ನಾನು ಅವತ್ತೇ ಹೋಗಿದ್ದೆ.
ಹೌದು.
ಅದಕ್ಕೆ ನಾನು ಒಂದೇ ಅಂದರೆ ಅವ್ರ ಹೊಸ ಮನೆ ಆಗಿ ಎರಡು ವರ್ಷ ಆದಮೇಲೆ ನಾನು ಹೋಗಿರೋದು.
ಗೊಳ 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 ಏನೋ ಬಿತ್ತು, ಏನೋ ಬಿತ್ತು, ಏನೋ ಬೀಳಿಸ್ತು.
ಅದಕ್ಕೆ ಒಂದೆರಡು ಮೂರು ದಿನ ಇದ್ದೇ ಹೋಗಬೇಕು ಅಂತ ಅಂತಿದ್ರು ನಮ್ಮ ಮಾವರೆಲ್ಲ.
ಬಾ ನೀನ್ ನೀನ್ ತೀಟೆ ತಿಮ್ಮ ಬಾ.
ಅದಕ್ಕೋಸ್ಕರ ಅಲ್ಲೇ ಇದ್ದು ಒಂದೆರಡು ದಿನ ನನಗೋಸ್ಕರ ಅಂತ ಬ್ರೆಡ್ಡಲ್ಲೇ ಪಿಜ್ಜಾ ಥರ ಮಾಡಿಕೊಟ್ಟಿದ್ದ. ಅದೇನೋ ಹೆಸ್ರು ಹೇಳ್ದ, ನನಗೆ ಮರ್ತೋಗ್ಬಿಟ್ಟಿದೆ. ಚೆನ್ನಾಗಿತ್ತು, ಸೇಮ್ ಪಿಜ್ಜಾ ತಿನ್ನಂಗೆ ಆಯಿತು, ಖುಷಿ ಆಯಿತು. ಅದಾದಮೇಲೆ ಮತ್ತೆ ಮಾರನೇ ದಿನ ಅಲ್ಲೇ ಹೆಸರುಘಟ್ಟದಲ್ಲಿ ದುಗ್ಲದಮ್ಮ ಅಂತೆ, ಮಕ್ಕಳ ದೇವರಂತೆ, ಅದಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದರು. ನಾ ನಾನು ಅತ್ತೆ ಮತ್ತು ಅರುಣ ಗಾಡೀಲಿ ಕರ್ಕೊಂಡೋಗಿದ್ದ ನಮ್ಮ ಮಾವ. ಅಲ್ಲೋಗಿ ದೇವ್ರಿಗೆ ಪೂಜೆ ಮಾಡಿಕೊಂಡು, ನಮ್ಮ ಅತ್ತೆ ಪೂಜೆ ಮಾಡ್ತಿದ್ರು, ನಾನು ಕೂತಿದ್ದೆ. ಆಮೇಲೆ ನಾನು ಪೂಜೆ ಮಾಡಿದೆ. ಇಲ್ಲಿ ಮಕ್ಕಳುಗಳನ್ನ ಕರ್ಕೊಂಬಂದು ಪೂಜೆ ಮಾಡ್ತಾರಂತೆ. ಮತ್ತು ನಾವು ಅಂದ್ಕೊಂಡಿದ್ದು ಸಹ ಆ ಇಲ್ಲೋಗಿ ಕೇಳಿಕೊಂಡು ಮತ್ತೆ ಅಂದ್ಕೊಂಡಿದ್ದಾದರೆ ಮತ್ತೆ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೋದು, ಪೂಜೆ ಮಾಡ್ಕೊಂಬರ್ಬೋದಂತೆ. ಒಳ್ಳೆಯದಾಗುತ್ತೆ ಅಂತ ಅವರು ನಂಬ್ತಾರೆ. ನಾವು ಅದಕ್ಕೆ ನಂಬಿ ಹೋಗಿದ್ವಿ. ನಾನು ಮನಸ್ಸಲ್ಲಿ ಏನೋ ಅಂದ್ಕೊಂಡಿದ್ದೀನಿ, ನೋಡೋಣ, ಆದರೆ ಇನ್ನೊಂದು ಸಲ ಹೋಗಿ ಪೂಜೆ ಮಾಡಿಸ್ಕೊಂಬರೋದು. ಮತ್ತು ಅಲ್ಲೆಲ್ಲ ಹೆಸರುಘಟ್ಟ ಲೇಕೆಲ್ಲ ನೋಡಿಕೊಂಡು, ಅಲ್ಲೆಲ್ಲ ಒಂದೆರಡು ಫೋಟೋ ತಕ್ಕೊಂಡು ಓಡಾಡಿಕೊಂಡು, ಮತ್ತು ನಮ್ಮ ಮಾಮ ಡ್ಯೂಟಿಗೆ ಬೇರೆ ಹೋಗಬೇಕಿತ್ತು, ನೈಟ್ ಡ್ಯೂಟಿಗೆ. ನಾವು ಹೋಗಿದ್ದು ಆಲ್ಮೋಸ್ಟ್ ಒಂದು ಮೂರುವರೆ ಆಗಿತ್ತು ಸಂಜೆ.
ನಮ್ಮನ್ನಲ್ಲಿ ಬಿಟ್ಟು ಮತ್ತೆ ದೇವಸ್ಥಾನ ಎಲ್ಲ ನೋಡ್ಕೊಂಡ್ವಲ್ಲ, ಮತ್ತೆ ಹೊರಟು ಅಲ್ಲಿ ಬಸ್ ಸ್ಟಾಪ್ ಹತ್ರ ಬಿಡ್ತೀನಿ, ಬಸ್ಸಲ್ಲಿ ನೀವು ಹೋಗ್ರಿ ಅಂತ ಅಂದ್ಬಿಟ್ಟು ನಮ್ಮನ್ನು ಬಸ್ ಸ್ಟಾಪಿಗೆ ಬಿಟ್ಬಿಟ್ಟು ಅವ ಕೆಲ್ಸಕ್ಕೆ ಹೋದರು ನಮ್ಮ ಮಾಮ. ಅಲ್ಲಿಂದ ಹೋಗಿ ಹೋಗ್ಬೇಕಾದ್ರೆ ಹೆಂಗೋ ಎತ್ಕೊಂಡಿದ್ದೆ, ಬರಬೇಕಾದ್ರೆ ಕೈ ಸಿಕ್ಕಾಪಟ್ಟೆ ನೋಯ್ತಿತ್ತು.
ಇಲ್ಲ ಸಾ
ಅದಕ್ಕೆ ನಮ್ಮ ಅತ್ತೆ ಕೊಟ್ಬಿಟ್ಟಿದ್ದೆ.
ಹೋಗ್ಬೋದಾ?
ಪಾಪ ಅವರೇ ಎತ್ಕೊಂಡು ಬರ್ತಾ ಇದ್ದಾರೆ ಬಸ್ ಇಳಿದ್ಮೇಲೆ. ಅಲ್ಲಿಂದ ಸ್ವಲ್ಪ ದೂರ ಅವ್ರ ಮನೆಗೆ ನಡಿಬೇಕು, ಅದಕ್ಕೆ ನಮ್ಮ ಅತ್ತೆ ಕೊಟ್ಬಿಟ್ಟೆ, ಕೈ ನೋಯ್ತಿತ್ತು ಅಂತ ಅವರೇ ಎತ್ಕೊಂಡ್ರು. ಅಲ್ಲಿ ಬಸವಣ್ಣನ ದೇವಸ್ಥಾನನೂ ಸಹ ಜಾತ್ರೆ ದಿನ ನೋಡೋಕ್ಕಾಗಿರಲಿಲ್ಲ, ಅಲ್ಲೂ ಎಲ್ಲ ನೋಡಿಕೊಂಡು ಬಂದಿದ್ದು. ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಚಾರ್ಜರ್ ಇರಲಿಲ್ಲ, ಚಾರ್ಜಿಂಗ್ ಇರಲಿಲ್ಲ, ಅದಕ್ಕೆ ಸುಮ್ಮನಾದೆ. ಮತ್ತೆ ಬೆಳಗ್ಗೆ ಎದ್ದು ಹೊರಟು ನಾವು ಬೆಂಗಳೂರು ಕಡೆ ಬಂದ್ವಿ. ಅಂದರೆ ಅಮ್ಮನ ಮನೆಗೆ ಬಂದೆ. ಮತ್ತೆ ಊರಿಗೆ ಹೋಗೋಣ ಅಂದ್ಕೊಂಡೆ, ಬೇಡ ಇನ್ನೊಂದೆರಡು ದಿನ ಇದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮತ್ತೆ ಅಮ್ಮನ ಮನೆಗೆ ಬಂದೆ. ಚಿರುನ ಪ್ರಮೋದ್ ಅವರು ಊರಿಂದ ಡೈರೆಕ್ಟಾಗಿ ನಿಮ್ಮ ಮನೆಗೆ ಕರ್ಕೊಂಬರ್ತೀನಿ ಹೋಗು ಅಂತ ಅಂದರು. ಅದಕ್ಕೆ ನಾನು ಹಂಗಿಂದ ಹಂಗೆ ಬಂದೆ. ಅಲ್ಲಿ ನಮ್ಮ ಅಣ್ಣನ ಮನೆಗೆ ಬಂದಿದ್ದೆ. ಅಲ್ಲೇ ನಮ್ಮ ಮನೆ ಹತ್ರದಿಂದ ಒಂದು ಹತ್ತು ನಿಮಿಷ ಅಷ್ಟೇ. ಫಸ್ಟ್ ಅಲ್ಲೇ ಹೋಗಿದ್ದೆ, ಯಾಕಂದರೆ ಅಮ್ಮ ಕೆಲ್ಸಕ್ಕೆ ಹೋಗಿದ್ರಲ್ಲ, ಅದಕ್ಕೋಸ್ಕರ ಅಲ್ಲೇ ಇದ್ದೆ. ಅಲ್ಲೇ ಸರಿ ಮಾಡಿ ಊಟ ಮಾಡಿಸಿ ನೈಟು ಅಮ್ಮ ಬಂದರು. ಹಂಗೆ ಚಿರುನು ಸಹ ಬಂದಿದ್ದ. ಮನೆಗೆ ಬಂದ್ವಿ. ರಸಮು ರೈ ರೈಸು ಸಹ ಮಾಡಿತ್ತು ಅಮ್ಮ. ಸಾಕಾಗಿ ಹೋಗಿತ್ತು. ಅಲ್ಲಿಂದ ಎತ್ಕೊಂಡು ಬರೋ ಅಷ್ಟೊತ್ತಿಗೆ ಇವನ್ನ ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಊಟ ಮಾಡಿ ಮಲಿಕೊಂಡಿದ್ದು ಅಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ನೀವೇನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ ತಿಳಿಸಿ.